ಪ್ರಿಯ ವೀಕ್ಷಕರೇ ನಮಸ್ಕಾರ. ಇವತ್ತಿನ ವಿಚಾರ ಏನಪ್ಪ ಅಂದರೆ, ನಿನ್ನೆ ಭಾನುವಾರ ಬೆಳಗ್ಗೆ ಹನ್ನೊಂದು ಗಂಟೆಗೆ ಒಂದು ಕಾರ್ಯಕ್ರಮ ಇತ್ತು ಜೆ ಪಿ ಭವನದಲ್ಲಿ. ಜಾತ್ಯತೀತ ಜನತಾದಳದ ಏನೊಂದು ಆನ್ಲೈನ್ ನೋಂದಣಿ ಕಾರ್ಯಕ್ರಮದ ಒಂದು ಉದ್ಘಾಟನೆ ಕಾರ್ಯಕ್ರಮ ಇತ್ತು. ನೋಂದಣಿ ಕಾರ್ಯಕ್ರಮ ಪ್ರಾರಂಭ ಕಾರ್ಯಕ್ರಮ ಇತ್ತು. ಅದನ್ನು ಮಾಜಿ ಪ್ರಧಾನಮಂತ್ರಿಗಳಾದ ಶ್ರೀ ದೇವೇಗೌಡರು ಮತ್ತು ಕೇಂದ್ರ ಸಚಿವರಾದ ಕುಮಾರಸ್ವಾಮಿಯವರು ಮತ್ತು ನಿಖಿಲ್ ಕುಮಾರಸ್ವಾಮಿಯವರು ಮತ್ತು ಶರಣಗೌಡ ಕಂದಕೂರವರು, ಇನ್ನೂ ಅನೇಕ ಜನ ಆ ಕಾರ್ಯಕ್ರಮಕ್ಕೆ ಭಾಗಿಯಾಗಿದ್ದರು. ಕಾರ್ಯಕರ್ತರು, ಜಿಲ್ಲಾ ಅಧ್ಯಕ್ಷರು, ತಾಲೂಕು ಅಧ್ಯಕ್ಷರು, ಸುಮಾರು ಎಲ್ಲ ಕಾರ್ಯಕರ್ತರು ಭಾಗವಹಿಸಿದ್ದರು. ಭಾಳ ಅದ್ಭುತವಾದ ಕಾರ್ಯಕ್ರಮ. ಒಂದು ಹೊಸ ಹುರುಪಿನೊಂದಿಗೆ ಒಂದು ಕಾರ್ಯಕ್ರಮನ ಚಾಲನೆ ಕೊಟ್ಟಿದ್ದಾರೆ, ಅದು ಒಳ್ಳೆಯದು. ಆದರೆ ಇದರಲ್ಲಿ ಒಂದು ಎಡವಟ್ಟು ಮಾಡಿದ್ದಾರೆ. ಏನು ಎಡವಟ್ಟು ಮಾಡಿದ್ದಾರೆ ಅಂದರೆ, ಆ ನಂಬರ್ಗೆ ಏನು ಡಬಲ್ ನೈನ್ ಸಿಕ್ಸ್ ಫೋರ್ ಏನೋ ಇದೆಯಾ, ಆ ನಂಬರ್ಗೆ ಮಿಸ್ ಕಾಲ್ ಕೊಟ್ಟರೆ ಒಂದು ಮೆಸೇಜ್ ಬರುತ್ತೆ. ಆ ಮೆಸೇಜ್ ಮೇಲೆ ಕ್ಲಿಕ್ ಮಾಡಿದರೆ ಯಾರು ಬೇಕಾದ್ರೂ ನೋಂದಣಿ ಆಗ್ಬೋದು. ಅದಕ್ಕೆ ಡೇಟ್ ಆಫ್ ಬರ್ತ್ ಇಲ್ಲ, ಒಂದು ಆಧಾರ್ ಕಾರ್ಡ್ ಎಂಟ್ರಿ ಇಲ್ಲ, ಒಂದು ಓರ voter I D number entry ಇಲ್ಲ. ಯಾರು ಬೇಕಾದ್ರೂ ಆದಿಲ್ಲೋಗ ದಾಸಯ್ಯನೂ ಕೂಡ ಅದಕ್ಕೆ ಯಾರು ಬೇಕಾದ್ರೂ ಮೆಂಬರ್ಶಿಪ್ ಆಗ್ಬೋದು. ಇದರಲ್ಲಿ ಯಾರು ಬೇಕಾದ್ರೂ ಮೆಂಬರ್ಶಿಪ್ ಆಗಬೇಕು. ಆದರೆ ಅದಕ್ಕೊಂದು ಕಂಡೀಷನ್ಗಳು ಇರಬೇಕು. ಸುಮ್ಮ ಸುಮ್ಮನೆ ಎಲ್ಲರೂ ಯಾರ್ಯಾರು ಬಂದೆಲ್ಲ ನಾಳೆ ಆಂಧ್ರದವರು ಆಗ್ಬೋದು, ತಮಿಳ್ನಾಡವರು ಆಗ್ಬೋದು, ಕೇರಳದವರು ಆಗ್ಬೋದು, ಎಲ್ಲರೂ ಆಗ್ಬೋದು ಮೆಂಬರ್ಶಿಪ್ಟು. ಅದಕ್ಕೆ ನೀವು ಮಾಡಬೇಕಾಗಿರೋದು ಯಾವ ಕ್ಷೇತ್ರ ಅಂತ ತೋರಿಸುತ್ತೆ ಅಲ್ಲಿ. ಫಸ್ಟು ನಮ್ಮ ಹೆಸರು ತೋರಿಸುತ್ತೆ, ಆಮೇಲೆ ಯಾವ ಕ್ಷೇತ್ರ ಅಂತ ತೋರಿಸುತ್ತೆ, ಆಮೇಲೆ ಮೊಬೈಲ್ ನಂಬರ್ ಕೇಳುತ್ತೆ. ಇಷ್ಟೇ ನೋಡಿ, ಇದು ತಪ್ಪಿದು ಮಾಡಿರೋದು. ಅಲ್ಲಿ ಮಾಡಬೇಕಾಗಿರೋದು ಇಷ್ಟೇ. ಒಂದು ಎರಡು ನಿಮಿಷ, ಒಂದು ನಿಮಿಷ ವಿಡಿಯೋ ಇದೆ, ನೋಡ್ಕೊಂಬನ್ನಿ ಸ್ನೇಹಿತರೆ, ಆಮೇಲೆ ಹೇಳ್ತೀನಿ ಮತ್ತೆ ತಿರ್ಗಾ.
ಭವಿಷ್ಯಕ್ಕಾಗಿ ಜೆಡಿಎಸ್ ಬೆಂಬಲಿಸಿ.
ಸ್ನೇಹಿತರೆ ನೋಡಿ, ಇದು ಒಳ್ಳೆಯ ಆತುರ ಆತುರದಿಂದ ಮಾಡಿರ್ತಕ್ಕಂಥ ಕಾರ್ಯಕ್ರಮ ಇದು.
ಸದಸ್ಯತ್ವ ಪಡೆಯಲು double nine six four double zero two zero two ಏಟ್ಗೆ ಮಿಸ್ಡ್ ಕಾಲ್ ಕೊಡಿ.
ಇದೇನು ಎಲ್ಲ ಪ್ಲ್ಯಾನಿಂಗ್ ಮಾಡ್ಕೊಂಡೇ ಮಾಡ್ಕೊಂಡಿದ್ದಾರೆ.
ನಂತರ ನಿಮ್ಮ ಮೊಬೈಲ್ ಸಂಖ್ಯೆಗೆ ಬರುವ ಲಿಂಕ್ ಕ್ಲಿಕ್ ಮಾಡಿ ಸದಸ್ಯತ್ವ ನೋಂದಾಯಿಸಿಕೊಳ್ಳಿ.
ಆದರೆ ಇವತ್ತು ಇಷ್ಟು ದೊಡ್ಡ ದೊಡ್ಡ ಮುಖಂಡರು, ದೊಡ್ಡ ದೊಡ್ಡ ನಾಯಕರು ಮುಂದೆಗಡೆ ಇದು ಒಂದು ಎಡವಟ್ಟಿದು, ಒಂದು ಆತುರದಲ್ಲಿ ಮಾಡಿರ್ತಕ್ಕಂಥ ಎಡವಟ್ಟಿದು.
ಮೊದಲು ನಿಮ್ಮ ಹೆಸರು ನಮೂದಿಸಿ.
ಇದನ್ನು ಸರಿ ಮಾಡ್ಕೊಂಡ್ರೆ ಒಳ್ಳೆಯದು. ಯಾಕಂದರೆ ಏನು ನೋಂದಣಿ ಕಾರ್ಯಕ್ರಮ ಇದೆಯಲ್ಲ, ಆನ್ಲೈನ್ ನೋಂದಣಿ ಕಾರ್ಯಕ್ರಮ, ಇದು ಸರಿ ಇಲ್ಲ. ಇದು ಯಾರು ಬೇಕಾದ್ರೂ ಇದರಲ್ಲಿ ನೋಂದಣಿ ಆಗ್ಬೋದು, ಯಾರು ಬೇಕಾದ್ರೂ ಆಗ್ಬೋದು.
ದಯಮಾಡಿ ಈಗ
ಚಿಕ್ಕ ಮಕ್ಕಳು, ಆಡೋ ಮಕ್ಕಳು ಕೂಡ ಫೋನಲ್ಲಿ ಇವತ್ತು ಇದರಲ್ಲಿ ಮಿಸ್ ಕಾಲ್ ಕೊಟ್ಟು ನೋಂದಣಿ ಆಗ್ಬೋದು.
ಸಾಂಕೇತಿಕ ದಯಮಾಡಿ ಜಾಗ ಬಿಡಿ, ಇದು ಟಿವಿ ಟಿವಿ ಜಾಗ ಬಿಡಿ.
ಆ ಥರ ಮಾಡಿದ್ದಾರೆ ಇದು. ಅಂಥದ್ದನ್ನ ಹೋಗಿ ಇವತ್ತು ಪ್ರಧಾನ ಮಾಜಿ ಪ್ರಧಾನಮಂತ್ರಿ ಕೈಲಿ ಮಾಡಿಸಿದಿರಲ್ಲ, ಸರಿಯಾಗಿ ತಿಳ್ಕೊಂಡು ಎಲ್ಲ ವ್ಯವಸ್ಥೆ ಮಾಡ್ಕೊಂಡು ಮಾಡೋಕ್ಕಾಗಲ್ವಾ?
ಕೂತ್ಕೊಳ್ಳಿ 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 ಇಲ್ಲಿ ಕೂತ್ಕೊಳ್ಳಿ ಕೂತ್ಕೊಳ್ಳಿ. ಈಗ ಮಿಸ್ಡ್ ಕಾಲ್ ಕೊಟ್ಟು ದೊಡ್ಡವರು ಸದಸ್ಯರಿಲ್ಲ ಅವರು.
ಯಾಕೆ ಈ ಥರ ಮಾಡ್ತೀರಿ? ಬರೀ ಎಡವಟ್ಟು ಮೇಲೆ ಎಡವಟ್ಟು, ಬರೀ ಎಡವಟ್ಟು ಮೇಲೆ ಎಡವಟ್ಟು. ಇದನ್ನು ಕರೆಕ್ಟಾಗಿ ಮಾಡಿ, ಒಳ್ಳೇದಾಗುತ್ತೆ. ಈ ಥರ ಆ ಥರ ಆ ಥರ ಏನೂ ಮಾಡೋಕ್ಕೆ ಹೋಗಬೇಡಿ. ಎಲ್ಲ ಆ ಥರ ಆ ಥರ ಆ ಥರ ಮಾಡ್ಕೊಂಡು ಕೂತ್ಕೊಂಡು ಇಷ್ಟೊಂದೆಲ್ಲ ಖರ್ಚು ಮಾಡ್ಕೊಂಡು ಇಷ್ಟೊಂದೆಲ್ಲ ಜನಗಳನ್ನ ಕರೆಸಿ, ಹಾಂ ಇದು ಇಂಥವೆಲ್ಲ ಮಾಡೋದು ವೇಸ್ಟ್ ಅಲ್ವಾ?
ಜನರೊಂದಿಗೆ ಜನತಾದಳ ಈ ಅಭಿಯಾನದ ಆಂದೋಲನದ ವಿಷಯವಾಗಿ ಕಾರ್ಯಕ್ರಮದ ಉದ್ಘಾಟನೆಯನ್ನು ನೆರವೇರಿಸಿರುವ
ಸ್ವಲ್ಪ ಯೋಚನೆ ಮಾಡಿ ದಯವಿಟ್ಟು ಎಲ್ಲರನ್ನೂ. ಭಾಳ ಅದ್ಭುತವಾದ ಕಾರ್ಯಕ್ರಮ ಇದು.
ನಮ್ಮೆಲ್ಲ ಹಿರಿಯರು,
ಮುಂದೆ ಭಾಳ ಈ ಏನಿವತ್ತು ಈ ಹೊಸ ಹುರುಪಿನಲ್ಲಿ ಇವತ್ತು ಯುವಕರಾಗಿರ್ಬೋದು, ನಾಯಕರಾಗಿರ್ಬೋದು ಎಲ್ಲ ಬಂದಿದ್ದಾರೆ.
ಮುತ್ಸದ್ದಿ ರಾಜಕಾರಣಿಗಳು, ನಮ್ಮ ಪಕ್ಷದ ರಾಷ್ಟ್ರೀಯ ಅಧ್ಯಕ್ಷರು, ನಮ್ಮ ಪಕ್ಷದ ನಾಯಕರು, ಕೇಂದ್ರದ ಸಚಿವರಾದ ಸುರೇಶ್ ಬಾಬುರವರೇ,
ಏನೋ ಒಂದು ಆಸೆ ಇಟ್ಕೊಂಡು ಬಂದಿದ್ದಾರೆ. ನಿಜವಾಗ್ಲೂ ಅದು ಮುಂದೆ ಇನ್ನೂ ಒಳ್ಳೇದಾಗಬೇಕು, ಚೆನ್ನಾಗಿ ಆಗಬೇಕು, ಸಂಘಟನೆ ಅತಿ ಹೆಚ್ಚು ಆಗ್ಬೇಕನ್ನಂಗಿದ್ರೆ ದಯವಿಟ್ಟು ಇದಕ್ಕೆ ಈ ಏನಿವತ್ತು ಆನ್ಲೈನು ಆ ಸಿಸ್ಟಮೆಟಿಕ್ ನೀವು ಬದಲಾವಣೆ ಮಾಡಬೇಕಾಗಿದೆ, ಬದಲಾವಣೆ ಮಾಡಬೇಕಾಗಿದೆ.
ಯುವಜನ ಹದಿನೈದು ಇವತ್ತು ಅವ್ರ ಕೂಡ.
ಅದು ಸರಿ ಇಲ್ಲ. ನೋಡಿ ಎಷ್ಟು ಜನ ಬಂದಿದ್ದಾರೆ, ತುಂಬ ಜನ ಬಂದಿದ್ದಾರೆ, ತುಂಬ ನಾಯಕರು, ಜಿಲ್ಲಾ ಅಧ್ಯಕ್ಷರುಗಳು, ತಾಲೂಕು ಅಧ್ಯಕ್ಷರುಗಳು, ಕಾರ್ಯಕರ್ತರುಗಳು ಎಲ್ಲ ನಿಷ್ಠಾವಂತರು.
ಹಾಗಾಗಿ ಅವರು ನಮ್ಮ ಪಕ್ಷದ ಮುಂದಿನ ನಾಯಕರು. ಯಾಕಂದ್ರೆ it is a glamour. ಹಾಗಾಗಿ ಅವತ್ತು ಅವರು ನಮ್ಮ ಜೊತೆ ಐವತ್ತು ದಿನ ಅಲ್ಲೇ ಇರ್ತಾರೆ.
ಯಾವುದು ಏನು ಆಸೆ ಆಕಾಂಕ್ಷೆ ಇಟ್ಕೊಂಡ್ ಬಂದಿಲ್ಲ. ಅಲ್ಲಿ ಒಂದೇ ಎಲ್ಲರ ಮನಸ್ಸಲ್ಲೂ ದೇವೇಗೌಡರು ಕುಮಾರಸ್ವಾಮಿ, ದೇವೇಗೌಡರು ಕುಮಾರಸ್ವಾಮಿ ಅವರು, ಕುಮಾರಣ್ಣವರು ದೇವೇಗೌಡರು ಇಷ್ಟೇ.
ನಮ್ಮೆಲ್ಲರಿಗೂ ಕೂಡ ನಮಗೇನಾಗ್ತಿತ್ತು ಅಂದ್ರೆ, ಅವ್ರು ಬಂದು ಹಿಂಗೆ ಹೋದ್ರು ಕೂಡ ಏನ್ರಿ ನಮಗೆ ಭೇಟಿನ ಮಾಡಿಸ್ಕೊಡ್ಲಿಲ್ಲ, ನಮಗೆ ಮಾತಾಡ್ಸಿಲ್ಲ. ಅದರಿಂದ ಮೂರು ದಿನ ನಮ್ಮ ಜಿಲ್ಲೆಯಲ್ಲೇ ಇರ್ತಾರೆ.
ದಯವಿಟ್ಟು ಇದನ್ನು ನೀವು ಆತ್ರದಿಂದ ಮಾಡಿದಿರಿ, ದಯವಿಟ್ಟು ಇದನ್ನು ಆದಷ್ಟು ಬೇಗ ಬದಲಾವಣೆ ಮಾಡಿ ಅಂತ ಕೇಳ್ಕೊತಾ ಇದ್ದೀನಿ.
ಹಾಗಾಗಿ ಎಲ್ಲರಿಗೂ ಕೂಡ ಅವರು.
ನೋಡಿದ್ರಲ್ಲ ಸ್ನೇಹಿತರೆ, ಭಾಳ ಅದ್ಭುತವಾದ ಕಾರ್ಯಕ್ರಮ. ಒಂದು ಹೊಸ ಹುರುಪಿನೊಂದಿಗೆ ಹೆಜ್ಜೆ ಇಟ್ಟಿದ್ದಾರೆ. ಒಳ್ಳೆಯದಾಗಲಿ ಪಕ್ಷ. ಮತ್ತೆ ಎಲ್ಲರ ಆಸೆ ಇದೆ ಅಧಿಕಾರಕ್ಕೆ ಬರಬೇಕು ಅಂತ ಎಲ್ಲ ಪಕ್ಷದವ್ರಿಗೂ. ಅದೇ ರೀತಿ ಕೂಡ ಈ ಜೆ ಡಿ ಎಸ್ ಪಕ್ಷ ಕೂಡ ಇವತ್ತು ಒಳ್ಳೆ ಏನು ಗ್ರಾಮ ಮಟ್ಟದಲ್ಲಿ ತಳಮಟ್ಟದಿಂದ ಎದ್ದೇಳಬೇಕಂತ ಪ್ರತಿಯೊಬ್ಬರ ಕಾರ್ಯಕರ್ತರಲ್ಲೂ ಕೂಡ ಆಸೆ ಇದೆ. ದಯವಿಟ್ಟು ಇಲ್ಲಿ ಭಾಳ ಎಡವಟ್ಟು ಮಾಡಿದ್ದಾರೆ, ಇದನ್ನು ದಯವಿಟ್ಟು ಸರಿ ಮಾಡಿ. ಸರಿ ಮಾಡಿದ್ರೆ ಮಾತ್ರ ನೀವು ಮಾಡೋದಕ್ಕೂ ಒಂದು ಉಪಯೋಗ ಇರುತ್ತೆ. ಇಲ್ಲಂದ್ರೆ ನೀವು ಮಾಡಿರೋದು ಒಂದು ಪರ್ಸೆಂಟ್ ಕೂಡ ಅದು ಏನಕ್ಕೂ ಉಪಯೋಗಕ್ಕೆ ಬರಲ್ಲ. ಯಾರು ಬೇಕಾದ್ರೂ ಮೆಂಬರ್ಶಿಪ್ ಆಗ್ಬೋದು, ಯಾರು ಬೇಕಾದರೂ ಆಗ್ಬೋದು ಅದರಲ್ಲಿ. ಆದರೆ ಏನು ಪ್ರಯೋಜನ? ಓಟು ಮಾಡುವವರು ಮಾತ್ರ ಮೆಂಬರ್ಶಿಪ್ ಆಗಬೇಕು. ಎಲ್ಲರೂ ಮೆಂಬರ್ಶಿಪ್ ಆಗ್ಬಿಟ್ರೆ ಏನು ಬಂತು? ಓಟ್ ಹಾಕಿರ್ಬೇಕಲ್ಲ, ಮೆಂಬರ್ಶಿಪ್ ಆದ್ರೆಲ್ಲ ಓಟ್ ಹಾಕ್ಬೇಕಲ್ವಾ? ಅದರಿಂದ ದಯವಿಟ್ಟು ನೀವಲ್ಲಿ ಹೆಸರು, ಯಾವ ಕ್ಷೇತ್ರ, ಯಾವ ಗ್ರಾಮ ಪಂಚಾಯತಿ ಬರುತ್ತೆ, ನಿನ್ನ ಡೇಟ್ ಆಫ್ ಬರ್ತ್ ಏನು, ಆಮೇಲೆ ಆಧಾರ್ ನಂಬರು ಇಲ್ಲ ವೋಟರ್ I D number, ಎರಡರಕ್ಕೆ ಯಾವ್ದಾರ ಒಂದು ಆಪ್ಷನ್ ಕೊಡಿ ಅಲ್ಲಿ. ಆವಾಗ ಗ್ಯಾರಂಟಿ ಇರುತ್ತೆ ಇವರು ಒರ್ಜಿನಲ್ ಸದಸ್ಯತ್ವ ಪಡ್ಕೊಂಡಿದ್ದಾರೆ, ಒರ್ಜಿನಲ್ ಮೆಂಬರ್ ಆಗಿದ್ದಾರೆ ಜೆ ಡಿ ಎಸ್ ಪಕ್ಷಕ್ಕೆ ಅಂತಂದು ಹೇಳಿ ಆವಾಗ ನಾವು ಕನ್ಫರ್ಮ್ ಮಾಡ್ಕೋಬೋದು. ಇದನ್ನು ಆ ಥರ ಆ ಥರ ಮಾಡೋಕ್ಕೆ ಹೋಗಬೇಡಿ. ಒಳ್ಳೆ ಕರೆಕ್ಟಾಗಿ ಸಿಸ್ಟಮೆಟಿಕ್ಕು ಬೇಜಾನ್ ಬೆಳೆದಿದೆ ಇವಾಗ. ನೀವು ಬೆಳೆದಿಲ್ಲ, ಇನ್ನು ಸಲಹೆ ಕೊಡೋರು ಇದ್ದೀರಲ್ಲ ಅಕ್ಕಪಕ್ಕದಲ್ಲಿ, ನಾಯಕರ ಪಕ್ಕದಲ್ಲಿ ಸಲಹೆ ಕೊಡೋರು ಬಕೆಟ್ಗೆ ಕೂತ್ಕೊಂಡಿದ್ದೀರಲ್ಲ, ಬರೀ ಈ ಥರ ಆ ಥರ ಆ ಥರ ಮಾಡ್ಕೊಂಡು ಸುಮ್ಮನೆ ಅವ್ರಿಗೆ ಯಾಕ್ರ ಯಾಕೆ ಕೆಟ್ಟ ಹೆಸರು ತಗೊಂಬರ್ತೀರ ನೀವೆಲ್ಲ ಮಾಡ್ಕೊಂಡು ಕೂತ್ಕೊಂಡು? ಹಾಂ, ಯಾಕೆ ಆ ಥರ ಆ ಥರ ಮಾಡ್ಕೊಂಡು? ಹಾಂ, ನೀವು ಸಲಹೆ ಕೊಡೋರು ಮಾಡಿ ಕರೆಕ್ಟಾಗಿ ಮಾಡಿ ಮಾಡಿರಿ. ಅಂಥವ್ರು ಕರ್ಕೊಂಬಂದು ನೀವು ಉದ್ಘಾಟನೆ ಮಾಡಿಸಿ ಅವ್ರ ಕೈಲಿ, ಮಾಜಿ ಪ್ರಧಾನಮಂತ್ರಿಗಳ ಕೈಲಿ, ಆ ಕೇಂದ್ರ ಸಚಿವರ ಕೈಲಿ, ಎಷ್ಟೊಂದು ಜನ ಬೇರೆ ಜಿಲ್ಲೆಗಳಿಂದೆಲ್ಲ ಬಂದಿದ್ದಾರೆ. ಎಲ್ಲ ಬಂದು ಈ ಥರ ಮಾಡಿದರೆ ಅದು ಲೆಕ್ಕ ಬುಕ್ಕ ಇಲ್ವ? ಅದಕ್ಕೆ ಮಾಡೋದು ಮಾಡ್ತೀರಾ, ಕರೆಕ್ಟಾಗಿ ಮಾಡಿ, ಒಳ್ಳೇದಾಗುತ್ತೆ. ಯಾವತ್ತಿದ್ರೂ ಸೋತನು ಗೆದ್ದು ಗೆಲ್ಲಬೇಕು, ಗೆದ್ದನು ಗೆದ್ದನು ಗೆದ್ಕೊಂಡು ಹೋದ್ರೆ ಒಂದು ಇದಿರುತ್ತೆ, ಸೋತನು ಗೆಲ್ತಾನಲ್ಲ, ಭಾಳ ಅದ್ಭುತವಾದ ಹೆಜ್ಜೆ ಇರುತ್ತದು. ಅದರಿಂದ ದಯವಿಟ್ಟು ನೀವು ಮಾಡಿದ್ದೀರಾ, ಒಳ್ಳೆಯ ಹೆಜ್ಜೆ ಇಟ್ಟಿದ್ದೀರಾ, ಒಳ್ಳೆಯ ಕಾರ್ಯಕ್ರಮ ಮಾಡಿದ್ದೀರಾ, ಮಾಡ್ತಾಯಿದ್ದೀರಾ, ಮಾಡಿ. ಆದರೆ ಇದನ್ನು ಮೊದಲು ಸರಿ ಮಾಡಿ. ಯಾಕಂದ್ರೆ ಶಿಕ್ಷಕರೆಲ್ಲ ಮೆಂಬರ್ಶಿಪ್ ಆಗ್ಬಿಡ್ತಾರೆ, ವೇಸ್ಟ್ ಅದು. ಕಾಮಿಡಿಗಳು ಕಾಮಿಡಿ ಪೀಸ್ ಹಾಕ್ಬೇಕಾಗುತ್ತೆ ಆಮೇಲೆ ಎಲ್ಲ ಯಾವ್ಯಾವ ಕ್ಯಾ ಅವ ಯಾವ ವಿರಾಟ ಕೊಹ್ಲಿ ವಿರಾಟ ಕೊಹ್ಲಿದೆಲ್ಲ ಮಾಡ್ಕೊಂಡು ಕೂತ್ಕೊಂಡವ್ರೆ ಮೆಂಬರ್ಶಿಪ್ಟು. ಆ ವಿರಾಟ ಕೊಹ್ಲಿ ಹೆಸರು ಹಾಕ್ಬಿಟ್ಟು ಆ ವಿರಾಟ ಕೊಹ್ಲಿದು ಮಾಡಿದ್ದಾರೆ, ಗೊತ್ತಾಯ್ತಾ? ಈ ಥರ ಎಲ್ಲ ಮಾಡ್ತವೆ, ಎಲ್ಲ ದುರುಪಯೋಗ ಪಡಿಸ್ಕೊಳ್ಳೋದೇ ಜಾಸ್ತಿ.
ನಾನು ಈ ಇದಾದರೆ ಮೂರು ಪಕ್ಷದಲ್ಲೂ ನಂಬರ್ ಮೆಂಬರ್ಸ್ ಆಗ್ಬೋದು. ಈ ಥರ ಆದರೆ ಒಂದು ಸಿಸ್ಟಮೆಟಿಕ್ ಇಲ್ಲ ಅಂದರೆ ನಮ್ಮ ಕರ್ನಾಟಕದಲ್ಲಿ ಎಷ್ಟು ಪಕ್ಷಗಳಿವೆ? Congress, B J P, J D S, Prajakeeya, K R S, ಇನ್ನು ಇನ್ನೂ ಬೇಕಾದಷ್ಟು ಅವು ಇವು ಚಿಲ್ಲರೆ ಪಲ್ರೆ ಎಲ್ಲ ಸೇರಿಸಿದರೆ ಎಲ್ಲ ಪಕ್ಷದಲ್ಲೂ ಮೆಂಬರ್ಶಿಪ್ ಆಗ್ಬೋದು ಈ ಥರ ಆದರೆ. ದಯವಿಟ್ಟು ಇದು ಬೇಡ, ಇದು ಸರಿ ಇಲ್ಲ. ಇದು ಆದಷ್ಟು ಬೇಗ ಸರಿಪಡಿಸಿದರೆ ಎಷ್ಟು ಜನ ಮೆಂಬರ್ಶಿಪ್ ಆಗಿದ್ದಾರೋ ಅವರಿಗೆಲ್ಲ ಒಂದು ಗ್ಯಾರಂಟಿ ಇರುತ್ತೆ. ಇಲ್ಲ ಅಂದರೆ ಯಾರು ಬೇಕಾದ್ರು ತಮಿಳ್ನಾಡವು ಆಯ್ತವೆ, ಆಂಧ್ರದವು ಆಯ್ತವೆ, ಕೇರಳದವು ಆಯ್ತವೆ, ಬಾಂಗ್ಲಾದೇಶದವು ಆಗ್ತವೆ. ಆಮೇಲೆ ಬಂದು ಬಾಂಗ್ಲಾದೇಶದವು ಕೂಡ ಆಯ್ತವೆ ಮೆಂಬರ್ಶಿಪ್, ಜಾರರೇ ನಂದು ಒಂದು ಪಾಡ್ರೇ ಅಂತಂದೇಳಿ. ಆದರೆ ಅದಕ್ಕೆ ದಯವಿಟ್ಟು ಇದನ್ನು ಸಲಹೆಗಾರರು ಇದ್ದೀರಲ್ಲಪ್ಪ, ನೀವೆಲ್ಲ ನಾಯಕರು ಹಿಂದಗಡೆ ಸಲಹೆ ಕೊಟ್ಕೊಂಡು ಓಡಾಡ್ತೀರಲ್ಲ, ದಯವಿಟ್ಟು ಇದನ್ನು ಸಲಹೆ ಕೊಟ್ಟು ಬೇಗ ಆದಷ್ಟು ಬೇಗ ಚೇಂಜ್ ಮಾಡಿ ಅಂತಂದೇಳಿ ನಿಮ್ಮನ್ನು ಕೇಳ್ಕೊತಿದ್ದೀನಿ. ನಮಸ್ಕಾರ, ಒಳ್ಳೆಯದಾಗಲಿ. ಒಳ್ಳೆ ಹೆಜ್ಜೆಟ್ಟಿದ್ದೀರಾ, ಒಳ್ಳೆ ಕಾರ್ಯಕ್ರಮ ಮಾಡ್ತಾಯಿದ್ದೀರಾ. ಏನು ನಾಳೆಯಿಂದನೇ ಕಾರ್ಯಕ್ರಮ ಅಂತ ಇನ್ನೂ ಶುರು ಮಾಡಿದ್ದೀರಿ, ಐವತ್ತೆಂಟು ದಿನನೋ ಐವತ್ತೆರಡು ದಿನ ಕಾರ್ಯಕ್ರಮ ಅಂತ ಹೇಳಿದರು ನಿಖಿಲ್ ಕುಮಾರಸ್ವಾಮಿ ಅವರು. ಅದಕ್ಕೆ ದಯವಿಟ್ಟು ಅಲ್ಲಿಗೆ ಹೋಗೋದಕ್ಕಿಂತ ಮುಂಚೆ, ನೀವು ಹೋಗುವುದಕ್ಕಿಂತ ಮುಂಚೆ ಈ ಕಾರ್ಯಕ್ರಮ ಸ್ಟಾರ್ಟ್ ಮಾಡಿ ಅಂತ ಕೇಳ್ಕೊತಾ ಇದ್ದೀನಿ. ನಮಸ್ಕಾರ, ಜೈ ಹಿಂದ್, ಜೈ ಕರ್ನಾಟಕ ಮಾತೆ.